ಹೇಳ್ರಿ, ಅದೇನ್ ಕತೆ ಮಾಡಿದಿರಂತ. ಓಪನಿಂಗಲ್ಲೇ ಒಂದ್ ನಿಮಿಷ, ಕಾಮಿಡಿ ಐತೇನ್ರಿ? ಕಾಮಿಡಿ ಸೇರ್ಸೋಣ ಸರ್, ಸೇರ್ಸೋಣ. ಎಮೋಷನಲ್ ಸೇರ್ಸೋಣ ಸರ್, ಸೇರ್ಸೋಣ. ಹೋಗ್ಲಿ, ಎಂಡಿಂಗ್ ಆದ್ರೂ ಹ್ಯಾಪಿ ಎಂಡಿಂಗ್ ಇದೆ ಏನ್ರಿ? ಹ್ಯಾಪಿ ಕ್ಲೈಮ್ಯಾಕ್ಸ್ ಸೇರ್ಸೋಣ ಸರ್, ಅದನ್ನು ಸೇರ್ಸೋಣ. ಏನ್ರಿ ನೀವು ಏನ್ ಕೇಳಿದ್ರು ಸೇರ್ಸೋಣ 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 ಅಂತ ಹೇಳ್ತಿರಲ್ಲ, ಮತ್ತಿನ್ ಏನ್ರಿ ಕತೆ ಮಾಡಿದಿರ ನೀವು? ವೈಲೆನ್ಸ್, ಆ ಲಾಂಗು, ಆ ಮಚ್ಚು, ಆ ಮಿಷಿನ್ ಗನ್ ಸೌಂಡು, ಡಗ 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 ಡಗ, ಆ ಫೈಟು, ಆ ಸ್ಲೋ ಮೋಷನ್ನು, ಆ ಬೀಡಿ, ಸಿಗರೇಟು, ಡ್ರಿಂಕ್ಸು ಎಲ್ಲದನ್ನು ಕೊಟ್ಟು ಹೀರೋನ ವಿಲನ್ ತರ ತೋರ್ಸೋದು ಸರ್. ಲಾಸ್ಟ್ ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ಎರಡು ನಿಮಿಷ ಮಾತ್ರ ಹೀರೋ ಒಳ್ಳೆಯವನು ಅಂತ ತೋರಿಸಿ ಸಿನಿಮಾ ಎಂಡ್ ಮಾಡಿಬಿಡೋದು. ಸಿನಿಮಾ ನೋಡಿ ಸರ್, ಸೂಪರ್ ಡೂಪರ್ ಹಿಟ್. ನೋಡ್ರಿ, ಈ ವೈಲೆನ್ಸ್ ಬಿಟ್ಟು ಸ್ವಲ್ಪ ಕೂಲ್ ಆಗಿರೋ ಕತೆ ಮಾಡ್ರಿ. ಎಷ್ಟ್ ಕೋಟಿ ಆದ್ರೂ ಪರವಾಗಿಲ್ರಿ, ನಾನ್ ಹಾಕ್ತೀನಿ. ಸರ್, ಜನರಿಗೆ ವೈಲೆನ್ಸೇ ಬೇಕು ಸರ್. ರೀ ಡೈರೆಕ್ಟ್ರೇ, ಜನಗಳು ಏನಾದ್ರು ನಿಮಗೆ ಫೋನ್ ಮಾಡಿ ವೈಲೆನ್ಸ್ ಸಿನಿಮಾ ಮಾಡ್ರಿ ಅಂತ ಹೇಳ್ತಾರೇನ್ರಿ? ಇಲ್ಲಾಂದ್ರೆ ನಿಮ್ ಮನೆ ಮುಂದೆ ಬಂದು ಕುತ್ಕೊಂಡು ಸ್ಟ್ರೈಕ್ ಮಾಡಿ ವೈಲೆನ್ಸ್ ಸಿನಿಮಾನೇ ಬೇಕು ಅಂತ ಹೇಳ್ತಾರೇನ್ರಿ? ಡೈರೆಕ್ಟ್ರೇ, ವೈಲೆನ್ಸ್ ಬೇಕಾಗಿರೋದು ನಿಮಗೆ. ಜನರು ನೀವೇನ್ ತೋರಿಸ್ತೀರೋ ಅದನ್ನ ನೋಡ್ತಾರ್ರಿ. Cut. Okay sir, super sir, super man, super sir. Dialogue ಮಾತ್ರ ultimate, super shot. Okay, next shot. ನೀವು ಸಡನ್ ಆಗಿ ಗನ್ ತಗೊಂಡು ಅವ್ರಿಗೆ ಶೂಟ್ ಮಾಡ್ತೀರಾ. Okay, ready sir? Sir, ಇಷ್ಟೊತ್ತು ವೈಲೆನ್ಸ್ ಬೇಡ ಬೇಡ ಅಂದು ಸಡನ್ ಆಗಿ ಅವ್ರ ಕೈಲಿ ಶೂಟ್ ಮಾಡಿಸಿದ್ರೆ ಚೆನ್ನಾಗಿರಲ್ಲ ಅನ್ಸುತ್ತೆ. ರೀ, ಹೇಳ್ದಷ್ಟು ಮಾಡ್ರಿ, ಜನರಿಗೆ ಇದೇ ಬೇಕಾಗಿರೋದು. ನನಗೆ ಗೊತ್ತು ಏನ್ ಮಾಡ್ಬೇಕು ಅಂತ. ಓಕೆ ರೀ, ತೆಗಿರಿ, ನೀವು ಗನ್ ತೆಗಿರಿ, ಹೇಳ್ತೀನಿ, ಶೂಟ್ ಮಾಡ್ರಿ ಅವನ್ನ. Okay, ready ready, action.